ನಮಗೆ ಅಹಿಂದ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟ ಹಾಗೂ ಡಾಕ್ಟರ್ ಅಂಬೇಡ್ಕರ್ ವಿಚಾರವಾದಿಗಳ ಬಳಗ ವಿಜಯಪುರ ಇವರ ನೇತೃತ್ವದಲ್ಲಿ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವಿಜಯಪುರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದರು ಆದರೆ ಭಾರತದ ದೇಶದ ಮಾಜಿ ಪ್ರಧಾನಿಗಳಾದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನದಿಂದಾಗಿ ಈ ನಾಳೆ ನಡೀತದಂತಹ ಪ್ರತಿಭಟನೆಯನ್ನು ಅವರು ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹಮ್ಕೋತೀವಿ ಅಂತಂಥೇಳಿ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಡಳಿತಕ್ಕೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಇವತ್ತು ಮಾಹಿತಿಯನ್ನು ಕೊಟ್ಟಿದ್ದಾರೆ ತದನಂತರ ಇದರಲ್ಲಿ ಇರುವಂತಹ ಕೆಲವು ಸಂಘಟನೆಗಳು ಅವರು ಮುಂಚೆನೇ ಪಾರ್ಟ್ ಆಫ್ ದ ಡೆಲಿಗೇಷನ್ ಇರಲಿಲ್ಲ ಆದರೆ ಇವಾಗ ಬಂದು ಇಲ್ಲ ಸರ್ ನಾವು ನಾಳೆನೇ ಮಾಡ್ತೀವಿ ಅಂತ ಹೇಳಿದರು ಆ ಹಿನ್ನೆಲೆಯಲ್ಲಿ ನೀವು ಕೊನೆಯ ಕ್ಷಣದಲ್ಲಿ ನಾಳೆನೇ ನೀವು ಮಾಡ್ತೀನಿ ಅಂತಂತಂತಂದರೆ ಇದು ಸರಿಯಾಗಲ್ಲ ಅದಕ್ಕೆ ಅವರು ನಾಳೆ ನಾವು ಮೆಮೊರಂಡಮ್ ಕೊಡ್ತೀವಿ ಅಂತಂತ ಹೇಳಿದ್ದಾರೆ ಸೊ ಆದ್ದರಿಂದ ಸಿದ್ದೇಶ್ವರ ದೇವಸ್ಥಾನದಿಂದ ಮತ್ತು ಅಂಬೇಡ್ಕರ್ ಸರ್ಕಲ್ವರೆಗೂ ಬಂದು ಮೆಮೊರಿನ ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ ಆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಎಲ್ಲ ರೀತಿಯಾದಂಥ ಬಂದೋಬಸ್ತನ್ನು ಮಾಡಿಕೊಂಡಿದೆ